ನಿಖಿಲ್ ಎಲ್ಲಿದೆಯಪ್ಪ ಎಂದು ಕಾಂಗ್ರೆಸ್ ಗೇಲಿ. HDK ಅವರನ್ನ ತುಕ್ಕು ಸಚಿವ ಎಂದಿದ್ದೇಕೆ ಕಾಂಗ್ರೆಸ್? ಏನಿದು ಕೈದಳದ ಮಧ್ಯೆ ಟ್ವೀಟ್ ಸಮರ? ನಿಖಿಲ್ ಎಲ್ಲಿದೆಯಪ್ಪ ಅಂತೇಳಿ ಪ್ರಶ್ನಿಸುವ ಮೂಲಕ ಜೆಡಿಎಸ್ ಮತ್ತು ಕುಮಾರಸ್ವಾಮಿ ಅವರನ್ನ ಕಾಂಗ್ರೆಸ್ ಹಂಗಿಸಿದೆ. ಜೊತೆಗೆ ಕೇಂದ್ರ ಸಚಿವ HDCumaraswamy ಅವರನ್ನ ತುಕ್ಕು ಸಚಿವ ಅಂತೇಳಿ ಟೀಕಿಸಿದೆ. ಹಾಗಾದ್ರೆ ಜೆಡಿಎಸ್ ವಿರುದ್ಧ ರಾಜ್ಯ ಕಾಂಗ್ರೆಸ್ ಮತ್ತು ಡಿಕೆಶಿ ತಿರುಗಿ ಬಿದ್ದಿದ್ದಕ್ಕೆ ಕುಮಾರಣ್ಣ ಮತ್ತು ಜೆಡಿಎಸ್ ಮಾಡಿರೋ ಆ ಟ್ವೀಟ್ಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಮಧ್ಯೆ TweetWar ಶುರುವಾಗಿದೆ. ಸರ್ಕಾರ ಮತ್ತು ಡಿಸಿಎಂ DKShivakumar ಅವರನ್ನ ಹಣಿಯೋದಕ್ಕೆ ಜೆಡಿಎಸ್ ತುದಿಗಾಲ ಮೇಲೆ ನಿಂತಿದೆ. ಸರ್ಕಾರದಲ್ಲಿ ಒಂದು ಸಣ್ಣ ತಪ್ಪು ಸಿಕ್ಕಿದ್ರೂ ಸಾಕು, ಅದನ್ನ ಭೂತಗನ್ನಡಿಯಲ್ಲಿ ತೋರಿಸಿ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಜೆಡಿಎಸ್ ಮುಂದಾಗಿದೆ. ಆದ್ರೆ ಕಾಂಗ್ರೆಸ್ ಆಡಳಿತ ಪಕ್ಷವಾಗಿದ್ರು ವಿಪಕ್ಷಗಳ ಟೀಕೆಗೆ ಅಷ್ಟೇ ಹರಿತವಾಗಿ, ಅಷ್ಟೇ ತೀಕ್ಷ್ಣವಾಗಿ ಟ್ವೀಟ್ಗಳ ಮೂಲಕವೇ ತಿರುಗೇಟನ್ನ ಕೊಡುತ್ತಿದೆ. ಹಾಗಾದ್ರೆ ಕೇಂದ್ರ ಸಚಿವ HDCumaraswamy ಮತ್ತು ಡಿಸಿಎಂ DKShivakumar ಅವರ ಮಧ್ಯೆ ಬೆಂಕಿ ಬಿದ್ದಿದ್ದು ಯಾಕೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ ನೋಡಿ. ಕಳೆದ ವಾರ ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ನಡೆಸಿರೋ ಕೇಂದ್ರ ಸಚಿವ HDCumaraswamy ಅವರು ಡಿಸಿಎಂ DKShivakumar ಅವರ ವಿರುದ್ಧ ಬೆಂಕಿ ಉಂಡೆಗಳನ್ನೇ ಉಗುಳಿದ್ರು. ಎರಡು ಸಾವಿರದ ಆರರಲ್ಲಿ ಐದು ಟೌನ್ಶಿಪ್ ಗಳನ್ನ ಮಾಡಲು ನಿರ್ಧರಿಸಿದ್ದೆ. ನಾನು ಟೌನ್ಶಿಪ್ ಮಾಡಲು ಮುಂದಾದಾಗ ಬೆಂಗಳೂರು ಭೂಮಿ ಹೊಡೆಯಲು ಪ್ರಯತ್ನ ಅಂದ್ರು. ಈಗ ಅವರೇ ಜಾರಿಗೆ ಮುಂದಾಗಿದ್ದಾರೆ ಅಂತೇಳಿ HDCumaraswamy ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ ನೀವು ಎರಡು ಸಾವಿರ ಮೂರು ಸಾವಿರ ಎಕರೆ ಏನ್ ಮಾಡಿದ್ರಿ ಗೊತ್ತಿದೆ. ಜನ ಐದು ವರ್ಷ ಸಮಯ ಕೊಟ್ರೆ ಏನ್ ಮಾಡಬಹುದು ಅಂತಾನೂ ಗೊತ್ತಿದೆ. ತಮ್ಮ ಸಂಬಂಧಿಗಾಗಿ ಲೂಟಿ ಹೊಡೆಯೋಕೆ ಡಿಕೆ ಮುಂದಾಗಿರಬಹುದು. ಹೆಚ್ಚು ಕಮ್ಮಿಯಾದ್ರೆ ಕುಣಿಗಲಲ್ಲ ಮಂಗಳೂರನ್ನು ಬೆಂಗಳೂರಿಗೆ ಸೇರಿಸಬಹುದು ಅಂತೇಳಿ HDCumaraswamy ಟೀಕಿಸಿದ್ರು. ಜೊತೆಗೆ DKShivakumar ಜೈಲಿಗೆ ಹೋಗುವ ದಿನಗಳು ದೂರವಿಲ್ಲ ಅಂತೇಳಿ ಕುಮಾರಸ್ವಾಮಿ ಕಿಡಿಕಾರಿದ್ರು. HDCumaraswamy ಅವರ ಮಾತಿಗೆ ಸಿಡಿದೆದ್ದ ಡಿಸಿಎಂ DKShivakumar ಇದಕ್ಕೆ ಕೊನೆ ಹಾಡಲೇಬೇಕು, ಯಾವುದಾದ್ರೂ ಚಾನೆಲ್ ಡಿಬೇಟ್ ಕರೀರಿ. ಹಿಂದೆಯೂ ಬಹಳ ಸಾರಿ ನಾನು HDCumaraswamy ಅವರಿಗೆ ಆಹ್ವಾನ ಕೊಟ್ಟಿದ್ದೇನೆ. ನಾನು ಅಸೆಂಬ್ಲಿಯಲ್ಲೇ ಕರೆದಿದ್ದೆ, ಅವರು ಲೋಕಸಭೆಗೆ ಹೋದ್ರು. ನಾನು ಹಿಟ್ ಅಂಡ್ ರನ್ ಮಾಡೋನಲ್ಲ, ಅವರ ಕುಟುಂಬದ್ದು ಭಂಡಾರ ನನ್ನ ಬಳಿ ಇದೆ, ಅವರ ಹತ್ತಿರ ಇರೋದನ್ನ ಜನರ ಮುಂದಿಡ್ಲಿ, ಜಡ್ಜ್ ತಾನೇ ಜೈಲಿಗೆ ಕಳ್ಸೋದು, ಪಾಪ ಅವರೇ ಜಡ್ಜ್ ಆಗಿದ್ದಾರೆ ಅಂತೇಳಿ ಅಸಮಾಧಾನ ಹೊರಹಾಕಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಇತ್ತೀಚೆಗೆ ನಿಯಮಗಳ ಉಲ್ಲಂಘನೆ ಮಾಡಿರೋ ಆರೋಪದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವನ್ನ ರಾಮನಗರ ಜಿಲ್ಲಾಡಳಿತ ಬಂದ್ ಮಾಡಿತ್ತು. ಈ ಬಗ್ಗೆ ಟ್ವೀಟ್ ಮಾಡಿದ್ದ ಜೆಡಿಎಸ್ ಘಟಕ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಮಾಡಿಸಿ ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡ nut bolt minister D K Shivakumar ಅಂತೇಳಿ ಟ್ವೀಟ್ ಮಾಡಿತ್ತು. ಇದಕ್ಕೆ ರಿಯಾಕ್ಟ್ ಮಾಡಿದ್ದ ಡಿಸಿಎಂ DKShivakumar, ಈ ವಿಚಾರದಲ್ಲಿ ಜೆಡಿಎಸ್ ಹಾಗೂ ಕುಮಾರಸ್ವಾಮಿ ಅವರು ರಾಜಕೀಯ ಮಾಡುತ್ತಿದ್ದಾರೆ. ಪ್ರತಿದಿನ ನನ್ನನ್ನ ನನ್ನ ಹೆಸರನ್ನ ನೆನಪಿಸಿಕೊಳ್ಳದಿದ್ರೆ ಕುಮಾರಸ್ವಾಮಿ ಅವರಿಗೆ ನೆಮ್ಮದಿ, ನಿದ್ದೆ ಹಾಗೂ ಯಾವುದಕ್ಕೂ ಶಕ್ತಿ ಬರೋದಿಲ್ಲ ಅಂತೇಳಿ ಲೇವಡಿ ಮಾಡಿದ್ರು. ಆನಂತರ ಮತ್ತೊಂದು ಟ್ವೀಟ್ ಮಾಡಿದ್ದ ಜೆಡಿಎಸ್ ಘಟಕ, ನಿಯಮಗಳ ಉಲ್ಲಂಘನೆ ನೆಪದಲ್ಲಿ ಬಿಡದಿಯ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿಸಿದ್ರೆ ಒಪ್ಪಿಕೊಳ್ಳೋಣ. ಅದೇ ರೀತಿ ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಯಾವಾಗ ಬಂದ್ ಮಾಡಿಸುತ್ತೀರಾ ಸಿಎಂ Siddaramaiah, ಡಿಸಿಎಂ DKShivakumar ಅವರೇ?
ರಾಜ್ಯದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ರೈತರ ಆತ್ಮಹತ್ಯೆಗಳನ್ನ ಯಾವಾಗ ಬಂದ್ ಮಾಡಿಸುತ್ತೀರಾ? ರಾಜ್ಯದ ಜನರ ಮೇಲೆ ನಿರಂತರವಾಗಿ ತೆರಿಗೆ ಬರೆ ಎಳೆದು ಲೂಟಿ ಹೊಡೆಯುತ್ತಿರುವುದಕ್ಕೆ ಯಾವಾಗ ಬೀಗ ಹಾಕಿಸುತ್ತೀರಾ? ಬೆಲೆ ಏರಿಕೆಗಳ ಮೂಲಕ ಜನಸಾಮಾನ್ಯರನ್ನ ಪಿಕ್ ಪಾಕೆಟ್ ಮಾಡುತ್ತಿರುವ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವಾಗ ಬೀಗ ಹಾಕುತ್ತೀರಾ? ಉತ್ತರ ಕರ್ನಾಟಕದಲ್ಲಿ ನೆರೆ ಹಾವಳಿಯನ್ನ ತಡೆಯಲು ಯಾವ ರೀತಿ ಬೀಗ ಹಾಕಿಸುತ್ತೀರಾ? ರಾಜ್ಯದ ಜನರ ತೆರಿಗೆ ಹಣವನ್ನ ಅಕ್ರಮವಾಗಿ ವಾಮಮಾರ್ಗಗಳ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಕಪ್ಪ ಒಪ್ಪಿಸುತ್ತಿರುವುದಕ್ಕೆ ಯಾವಾಗ ಬೀಗ ಹಾಕಿಸುತ್ತೀರಾ? ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅರವತ್ತು ಪರ್ಸೆಂಟ್ ಕಮಿಷನ್ ದಂಧೆಗೆ ಯಾವಾಗ ಬೀಗ ಹಾಕುತ್ತೀರಾ? ಕಾಂಗ್ರೆಸ್ ಶಾಸಕರು ಮತ್ತು ಕಾಂಗ್ರೆಸ್ ಪುಡಾರಿಗಳು ನಡೆಸುತ್ತಿರುವ ಕ್ಯಾಸಿನೋ ದಂಧೆ ಅಕ್ರಮಗಳಿಗೆ ಯಾವಾಗ ಬೀಗ ಹಾಕಿಸುತ್ತೀರಾ? ಭ್ರಷ್ಟಾಚಾರದ ಕೂಪಗಳಾಗಿರುವ ಸರ್ಕಾರಿ ಇಲಾಖೆ ಕಚೇರಿಗಳಿಗೆ ಯಾವಾಗ ಬೀಗ ಹಾಕಿಸುತ್ತೀರಾ? ಕೈಲಾಗದವರು ಮೈಪರಿಚಿಕೊಂಡಂತೆ ಇದೆ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಅಂತೇಳಿ ಜೆಡಿಎಸ್ ಘಟಕ ಟ್ವೀಟ್ ಮಾಡಿತ್ತು. ಹೀಗೆ J D S Bigg Boss reality show ಬಂದಾಗಿದ್ದನ್ನೇ ನೆಪವಾಗಿಸಿಕೊಂಡು DCM DKShivakumar ವಿರುದ್ಧ ಟ್ವೀಟ್ಗಳ ಮೇಲೆ ಟ್ವೀಟ್ ದಾಳಿಯನ್ನ ನಡೆಸಿತ್ತು. ಇದಕ್ಕೆ ಕಾಂಗ್ರೆಸ್ ಖಾರವಾಗಿ ಮತ್ತೊಂದು ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಡಿಸಿಎಂ DKShivakumar ಅವರ ಮೇಲೆ ಸುಳ್ಳು ಆರೋಪ ಮಾಡುವುದು ಜೆಡಿಎಸ್ ಪಕ್ಷದ ನಿತ್ಯದ ಅಭ್ಯಾಸವಾಗಿಬಿಟ್ಟಿದೆ. ಬೆಳಗ್ಗೆ ಆರೋಪ, ಸಂಜೆ ಪಲಾಯನ, ಇದೇ ನಿಮ್ಮ ರಾಜಕೀಯ ಶೈಲಿ ಅಂತೇಳಿ ಕಾಂಗ್ರೆಸ್ ಕಿಡಿಕಾರಿದೆ. ಜೊತೆಗೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅಡಚಣೆ ಮಾಡಿದರೆಂದು ಹೇಳಲು ಏನಾದರೂ ಸಾಕ್ಷಿ ಇದೆಯೇ ಅಂತೇಳಿ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಸ್ವತಃ ಸುದೀಪ್ ಅವರೇ ಈ ವಿಚಾರದಲ್ಲಿ DKShivakumar ಅವರ ಯಾವುದೇ ಪಾತ್ರವಿಲ್ಲ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಬಿಗ್ ಬಾಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುದೀಪ್ ಅವರ ಟ್ವೀಟ್ ನಿಮ್ಮ ಸುಳ್ಳು ಆರೋಪಗಳಿಗೆ ಸಮಾಧಿ ಕಟ್ಟಿದೆ. ಕೇಂದ್ರದ ತುಕ್ಕು ಸಚಿವರು ರಾಜ್ಯಕ್ಕೆ ಬಂದು ಸುಳ್ಳು ಆರೋಪ ಮಾಡಿ ದೆಹಲಿಗೆ ಓಡಿ ಹೋಗುವುದು ಜನಸೇವೆ ಅಲ್ಲ ಅಂತ ವ್ಯಂಗ್ಯ ಮಾಡಿದೆ. DKShivakumar ಅವರ ಬಹಿರಂಗ ಚರ್ಚೆಯ ಪಂತಾಹ್ವಾನವನ್ನ ಸ್ವೀಕರಿಸಲು ನಿಮ್ಮ ಉತ್ತರ ಕುಮಾರ ಹೆದರುತ್ತಿರುವುದೇಕೆ? ಧೈರ್ಯವಿದ್ರೆ ಚರ್ಚೆಗೆ ಬನ್ನಿ, ರಾಜ್ಯದ ಜನರ ಮುಂದೆ ನಾಟಕ ಮಾಡ್ತಿರೋದು ಯಾರು ಅಂತ ಗೊತ್ತಾಗಲಿ ಅಂತೇಳಿ ಕಾಂಗ್ರೆಸ್ ಇದೇ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಟ್ವೀಟ್ ಮಾಡಿದೆ. ಇನ್ನ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ನಡುವೆ ನಟ KicchaSudeep ಅವರ ಟ್ವೀಟ್ ದಾಳವಾಗಿ ಬಳಕೆ ಆಗ್ತಿದೆ. ನಟ KicchaSudeep ಅವರು ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿ DKShivakumar ಅವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳುತ್ತೇನೆ. DKShivakumar ಸಾರ್ ಅವರ ಸಮಯೋಚಿತ ಬೆಂಬಲಕ್ಕಾಗಿ ಧನ್ಯವಾದ. ಇತ್ತೀಚಿನ ಅವ್ಯವಸ್ಥೆ ಅಥವಾ ಗೊಂದಲಗಳಲ್ಲಿ BiggBossKarnataka ಭಾಗಿಯಾಗಿಲ್ಲ ಅಥವಾ ಭಾಗಿಯಾಗಿರಲಿಲ್ಲ ಎಂದು ಒಪ್ಪಿಕೊಂಡಿದ್ದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳಲು ಬಯಸುತ್ತೇನೆ. ನನ್ನ ಕರೆಗೆ ತಕ್ಷಣ ಸ್ಪಂದಿಸಿದ್ದಕ್ಕಾಗಿ ಡಿಸಿಎಂ ಅವರಿಗೆ ನಾನು ನಿಜವಾಗಿಯೂ ಕೃತಜ್ಞನಾಗಿದ್ದೇನೆ ಮತ್ತು ನಳಪಾಡ್ ಅವರ ಪ್ರಯತ್ನಗಳಿಗೆ ಧನ್ಯವಾದಗಳು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇಲ್ಲಿಯೇ ಇರುತ್ತದೆ ಅಂತೇಳಿ ಸುದೀಪ್ ಅವರು ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ ಅನ್ನ ಕಾಂಗ್ರೆಸ್ ಹಂಚಿಕೊಂಡಿದ್ದು ಜೆಡಿಎಸ್ಗೆ ತಿರುಗೇಟನ್ನ ಕೊಟ್ಟಿದೆ. ಇದರಿಂದ ಮತ್ತೆ ಕೆರಳಿರೋ ಜೆಡಿಎಸ್ ಘಟಕ ಮತ್ತೊಂದು ಟ್ವೀಟ್ ಮಾಡಿದೆ. ಮಗುನ ಚಿವುಟೋದು ನೀವೇ, ತೊಟ್ಟಿಲು ತೂಗೋದು ನೀವೇ, ಡಮ್ಮಿ ಡಿಸಿಎಂ DKShivakumar ಅವರೇ ಅಂತೇಳಿ ಡಿಕೆಶಿಯ ವ್ಯಂಗ್ಯಭರಿತ ವಿಡಿಯೋವನ್ನ ಹಂಚಿಕೊಂಡಿದೆ. ಅಷ್ಟೇ ಅಲ್ಲ, ಆಗಿನಿಂದಲೂ ಚಿಲ್ಲರೆ ಪಾಲಿಟಿಕ್ಸು, ಡಿಸಿಎಂ ಆದ್ಮೇಲೂ ಅದನ್ನೇ ಮುಂದುವರ್ಸಿದ್ರ ಅಂತೇಳಿ ಪ್ರಶ್ನಿಸೋ ಮೂಲಕ ಕುಟುಕಿದೆ. ಈ ಮಧ್ಯೆ ರಾಜ್ಯ ಕಾಂಗ್ರೆಸ್ ಎಚ್ ಡಿ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಹಂಗಿಸಿದೆ. ನಿಖಿಲ್ ಎಲ್ಲಿದೆಯಪ್ಪ ಅಂತ ಕೇಳಿ ಪೋಸ್ಟರ್ ಒಂದನ್ನ ಟ್ವೀಟ್ ಮಾಡಿದೆ. ನಿಮ್ಮನ್ನ ನಮ್ಮ ತಾತನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಆರ್ ಎಸ್ ಎಸ್ ಮಧ್ಯೆ ಇದೀನಪ್ಪ ಅಂತೇಳಿ ನಿಖಿಲ್ ಹೇಳಿರೋ ರೀತಿ ಪೋಸ್ಟರ್ ನಲ್ಲಿ ಹಂಗಿಸಲಾಗಿದೆ. ಇನ್ನ ಈ ಪೋಸ್ಟ್ಗೂ ತಿರುಗೇಟು ಕೊಡಲು ಮುಂದಾಗಿರೋ ಜೆಡಿಎಸ್ ಘಟಕ ನಿಖಿಲ್ ಎಲ್ಲಿದೆಯಪ್ಪ ಎಂದು ವ್ಯಂಗ್ಯವಾಡುವ ಕಾಂಗ್ರೆಸ್ ಗುಲಾಮರ ಗಮನಕ್ಕೆ ಅಂತೇಳಿ ಪೋಸ್ಟರ್ ಒಂದನ್ನ ಮತ್ತೆ ಟ್ವೀಟ್ ಮಾಡಿದೆ. ನಿಖಿಲ್ ಕುಮಾರಸ್ವಾಮಿ ರಾಜ್ಯದಲ್ಲಿ ಸಂಕಷ್ಟಕ್ಕೆ ಸಿಲುಕಿರೋ ರೈತರ ಸಾಂತ್ವನ ಹೇಳುತ್ತಿದ್ದಾರೆ. ನೆರೆ ಹಾನಿ ಪ್ರದೇಶಗಳಿಗೆ ತೆರಳಿ ಸಂತ್ರಸ್ತರ ಕಷ್ಟ ಸಮಸ್ಯೆಗಳನ್ನ ಆಲಿಸುತ್ತಿದ್ದಾರೆ. ತಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಜನರ ಮಧ್ಯೆ ಇದ್ದಾರೆ ಅಂತೇಳಿ ಸ್ಪಷ್ಟನೆ ಕೊಟ್ಟಿದೆ. ಅಷ್ಟೇ ಅಲ್ಲ, ಪಾರ್ಟ್ ಟೈಮ್ ಪಪ್ಪುವಿನಂತೆ ವಿದೇಶದಲ್ಲಿ ಮೋಜು ಮಸ್ತಿ ಮಾಡುತ್ತಿಲ್ಲ ಇಟಲಿ ಕಾಂಗ್ರೆಸ್ಸಿಗರೇ ಅಂತೇಳಿ ಜೆಡಿಎಸ್ ಕುಟುಕಿದೆ. ಆ ಮೂಲಕ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಜೆಡಿಎಸ್ ಘಟಕ ಸಮರ್ಥಿಸಿಕೊಂಡಿದೆ. ಅಷ್ಟೇ ಅಲ್ಲ, ಜೆಡಿಎಸ್ನವರು ನನ್ನ ನೆನೆಸಿಕೊಂಡಿಲ್ಲ ಅಂದ್ರೆ ಅವರಿಗೆ ನಿದ್ದೆನೆ ಬರಲ್ಲ ಅಂತೇಳಿರೋ ಡಿಕೆಶಿ ಮಾತಿಗೂ ಜೆಡಿಎಸ್ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ನೆನ್ಸ್ಕೊಳ್ಳೋದಕ್ಕೆ ನೀನ್ ಯಾವ ದೊಣ್ಣೆ ನಾಯಕ, ದ್ವೇಷ ರಾಜಕೀಯ ಮಾಡೋದನ್ನ ಬಿಟ್ಟು ಡಿಸಿಎಂ ಆಗಿ ರಾಜ್ಯದ ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ಅಂತೇಳಿ ಟ್ವೀಟ್ ಮಾಡಿತ್ತು. ಇನ್ನ ಕಾಂಗ್ರೆಸ್ ಕೂಡ ತನ್ನ ಟ್ವೀಟ್ ದಾಳಿಯನ್ನ ಇಷ್ಟಕ್ಕೆ ನಿಲ್ಲಿಸಿಲ್ಲ. ಕಿಂಗ್ ಮೇಕರ್ ಆಗುವ ನಿಮ್ಮ ಕಣ್ಣೀರಿನ ಕುತಂತ್ರಕ್ಕೆ ತಕ್ಕ ಪಾಠ ಕಲಿಸಿದ ಅದೇ ಜನ ಈಗ ನಿಮ್ಮ ಹರಕು ಬಾಯಿ ಕೊಳುಕು ನಾಲಿಗೆಗೆ ಸರಿಯಾದ ಜಾಗ ತೋರಿಸಿದ್ದಾರೆ ನೋಡಿಕೊಳ್ಳಿ ಅಂತೇಳಿ ಟ್ವೀಟ್ ಮಾಡೋ ಮೂಲಕ ಜೆಡಿಎಸ್ ಪಕ್ಷಕ್ಕೆ ಕಾಂಗ್ರೆಸ್ ತಕ್ಕ ತಿರುಗೇಟನ್ನ ಕೊಟ್ಟಿದೆ. ಕಾಂಗ್ರೆಸ್ನ ಈ ಟ್ವೀಟ್ಗಳಿಗೆ ಕೆಲ ನೆಟ್ಟಿಗರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಜೆಡಿಎಸ್ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿ ಕಮೆಂಟ್ಗಳನ್ನ ಮಾಡಿದ್ದಾರೆ. ಹತ್ತೊಂಬತ್ತು ಸೀಟ್ ಸಿಕ್ಕರೂ ಇಂತಹ ನವರಂಗಿ ನಾಟಕಕ್ಕೇನು ಕಮ್ಮಿ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಮೂರು ನಾಮ ಇಕ್ಕುತ್ತಾರೆ ಕರ್ನಾಟಕದ ಜನ. ಆವಾಗ ಟ್ವೀಟ್ ಮಾಡು ನೋಡೋಣ. ವಿಶ್ವ ಗುರುವಿನ ಜೊತೆ ಹೋಗಿರೋ ದೇಶದ ತೊಂಬತ್ತು ಪರ್ಸೆಂಟ್ ಪ್ರಾದೇಶಿಕ ಪಕ್ಷಗಳು ನಾಮಾವಶೇಷ ಆಗಿರುವುದು ನೆನಪಿನಲ್ಲಿರಲಿ ಅಂತೇಳಿ ನೆಟ್ಟಿಗರೊಬ್ಬರು ಜೆಡಿಎಸ್ ಟ್ವೀಟ್ಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹೀಗೆ ಹತ್ತು ಹಲವು ಜನ ಜೆಡಿಎಸ್ಗೆ ತಿರುಗೇಟು ಕೊಟ್ಟಿರೋ ಕಮೆಂಟ್ಗಳನ್ನ ಕಾಂಗ್ರೆಸ್ ಸ್ಕ್ರೀನ್ ಶಾಟ್ ತೆಗೆದು ರೀಟ್ವೀಟ್ ಮಾಡಿದೆ. ಹಾಗಾದ್ರೆ ಡಿಕೆಶಿನ ಜೈಲಿಗೆ ಕಳಿಸೋದಕ್ಕೆ ಜೆಡಿಎಸ್ ಕಾದು ಕೂತಿದ್ಯಾ, ಇಲ್ಲ ಜೆಡಿಎಸ್ ಅನ್ನ ಮುಗಿಸೋದಕ್ಕೆ ಡಿಕೆಶಿ ಪ್ರಯತ್ನಿಸುತ್ತಿದ್ದಾರಾ? ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವಿನ ಈ TweetWar ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.